ಏನಮ್ಮ ಅಮ್ಮಣಿ, ಯಾರಾದ್ರೂ ಇದೀರೇನಮ್ಮ ಒಳಿಕೆ? ಆ ಯಾರಾದ್ರೂ ಇದೀರಾ ಒಳಿಕೆ?
ಏನ್ ಜಗಣಯ್ಯ ಮಂತಾವ್ ಬಂದಿದ್ಯಾ? ಯಾರಿಗೋ ಕೂಕಣ್ತಿರಂಗಿದ್ಯಾ? ಯಾಕಣ, ಯಾರಿಗ್ ಕೂಕಣ್ತಿರೋದು?
ಲೇ ಪಾಪ, ನಿಮ್ಮಂತಾವ್ ಬಂದ್ಬಿಟ್ಟು ಇನ್ಯಾರಿಗ್ಲಾ ಕುಕ್ಕಣನ? ನಿಮ್ ತಾತ, ನಿಮ್ಮ ಅಮ್ಮಯ್ಯ, ನಿಮ್ಮ ಅಜ್ಜ ಯಾರು ಇಲ್ವೇನೋ ಮಂತಾವು? ಆ ಎತ್ಲಾಯ್ತ್ ನಿಮ್ಮ ಅಪ್ಪಾಜಿ ಇಲ್ವಲ್ಲ ಮಂತಾವ? ಯಾರು ಕಾಣ್ತಾನೆ ಇಲ್ಲ.
ಇಲ್ ಕಣಣ್ಣ, ನಮ್ ತಾತ ಇಲ್ಲ, ನಮ್ ತಾತ ತೋಟದ ಹತ್ರ ಹೋಗೈತೆ. ಬರೋದ್ ಲೇಟ್ ಆಗ್ಬೋದು, ತಿಂಡಿಗ್ ಬರುತ್ತೆ. ನಮ್ಮ ಅಪ್ಪ ಏನೇನು ಟ್ಯಾಕ್ಟ್ರಿ ತಗೊಂಡ್ ಹೋಗೈತಿ, ಇನ್ನೇನ್ ಬರ್ತಾರ ಅವ್ರು. ಬೆಳಿಗ್ಗೆ ಎದ್ದಡ್ಕಲೆ ಹೋದ್ರು, ಇನ್ನೇನ್ ಬರ್ತಾರ ಅವ್ರು. ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯ ಒಳಗಡೆ ಇದ್ದಾರೆ. ಯಾಕಣ ಕರಿಬೇಕಾ ನಮ್ಮ ಅಜ್ಜಿಗೆ?
ಹೂಕಣ್ ಕರೀಲ ಪಾಪ ಬೇಗ ನಿಮ್ಮ ಅಜ್ಜಿಗೆ. ಅಲ್ವಲ್ಲ, ನಿಮ್ಮ ಅಜ್ಜ ನೋಡಿದ್ರೆ ಇಪ್ಪತ್ ಸಲ ಮಂತಾವ್ ಬಂದಿತ್ತಲ್ಲೋ ಎರಡ್ ಮೂರ್ ದಿವಸದಿಂದ. ಕೊಬ್ಬರಿ ಸುಲಿಸ್ಬೇಕು, ಬಾರ್ಲ ಪಾಪ ಬಾರ್ಲ ಪಾಪ, ಅರ್ಜೆಂಟ್ ಆಗಿ ಬಂದ್ಬಿಡು ಅಂತ ಹೇಳೋದೇನೋ ಹೇಳ್ಬಿಟ್ಟು ಇವತ್ ನೋಡಿದ್ರೆ ನಿಮ್ ಅಜ್ಜನೇ ಇಲ್ವದಲ್ಲ. ಥೋ ಹೋಗತ್ಲಾಗಿ. ಆ ನಾನ್ ಇನ್ನೇನ್ ಕೊಬ್ಬರಿ ಎಲ್ಲ ಎಲ್ಲ ಆಚೆ ಕಡೆ ಅಳ್ಳಿರ್ತಾರೆ, ಇನ್ನೇನು ಎಲ್ಲ ರೆಡಿ ಮಾಡಿ ಕೊಬ್ಬರಿ ಎಲ್ಲ ಸುಲ್ದು ಹೋಗ್ಬಿಡೋಣ ಅಂತ ನಾನ್ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಬಂದ್ರೆ ನಿಮ್ ತಾತನೇ ಇಲ್ವಲ್ಲೋ ಮಂತಾವು. ಆ ಹೋಗಪ್ಪ ಅತ್ಲಾಗಿ, ನಾನ್ ಸುಮ್ನೆ ಬೇರೆಯವ್ರಿಗಾರ ಒಪ್ಕೊಂಡಿದ್ದೆ ಅತ್ಲಾಗ, ಅವ್ರಿಗಾದ್ರೂ ಹೋಗಿದ್ರು ಆಗ್ತಿತ್ತು. ಆ ಎಂತ ಕೆಲ್ಸ ಮಾಡೈತ್ಲ ನಿಮ್ ತಾತ?
ಅಣ್ಣ ಅಣ್ಣ ಇಲ್ ಕಣಣ್ಣ, ಪಾಪ ನಮ್ ತಾತ ಹೇಳ್ತಿತ್ತು ಬೆಳಿಗ್ಗೆನೆ, ಹ್ಮ್ ಜಗಣ್ಣ ಬರುತ್ತೆ ಎಲ್ಲ ಅಟ್ಟದ ಮೇಲೆ ಇರೋದು ಕೊಬ್ಬರಿ ಎಲ್ಲ ತೆಗೆದು ಕೆಳಗಡೆ ಹಾಕ್ಬಿಡ್ರಿ, ಎಲ್ಲ ಸುಲೀರಿ ಈ ಕಡೆ ಆಚೆ ಕಡೆನೆ, ನಾನು ಅಷ್ಟ್ರಲ್ಲಿ ಬರ್ತೀನಂತ ಹೇಳೇ ಹೋಗಿತ್ತು. ನಮ್ಮಪ್ಪ ಬೇರೆ ಟ್ಯಾಕ್ಟ್ರಿಗೆ ಹೋಗ್ಬೇಕಂತ ಹೋಯ್ತು, ಅವ್ರು ತಿಂಡಿ ಅಷ್ಟೊತ್ತಿಗೆ ಬರ್ತೀನಂತ ಅರ್ಜೆಂಟ್ ಅಲ್ಲಿ ಹೋಯ್ತು ನಮ್ಮ ಅಪ್ಪಯ್ಯ. ಇನ್ನೇನ್ ಬರ್ತಾರ ಕಣ್ ತಡಿಯೋಣ, ಹ್ಮ್ ನಮ್ ತಾತನು ಬರ್ತಾರೆ, ಬೇಜಾರ್ ಮಾಡ್ಕೋಬೇಡ.
ಓ, ಇವ್ರ ತಾತಂಗೆ ವಯಸ್ಕೊಂಡ್ ಬೇರೆ ಮಾತಾಡೋ ನೀನು, ಚೂಟ್ ಉದ್ದ ಇದ್ದ ನೀನು, ಪರವಾಗಿಲ್ಲ ಕಳ್ಳ ನೀನು. ರಂಗಜ್ಜನ ಮೊಮ್ಮಗ ಅಂದ್ರೆ ಮೊಮ್ಮಗನೇ ಇದೆಯಾ ಕಳ್ಳ ನೀನು. ಏ ಮೊದ್ಲು ಕರಿಯಪ್ಪ ನಿಮ್ಮ ಅಮ್ಮ ಹಿಂಗ ನಿಮ್ಮ ಅಜ್ಜಿಗೆ ಯಾರಿಗಾರ ಫಸ್ಟ್ ಕೇಳ್ಕೊಂಡು ಹೋಗ್ತೀನಿ ಅತ್ಲಾಗಿ. ಇಲ್ಲ ನಾಳೆ ಗಿಳೆ ಬರ್ಬೇಕಂದ್ರೆ ಬೇಕಾದ್ರೆ ನಾಳೆ ದಿನ ಬಂದ್ ಅತ್ಲಾಗಿ ಸುಲ್ಕೊಂಡ್ ಹೋಗ್ತೀನಿ ಅತ್ಲಾಗ ಸುಮ್ಕೆ ಇನ್ನೇನ್ ಮಾಡೋದಪ್ಪ. ಆ ನಾನ್ ಬೇರೆಯವ್ರದಕ್ಕಾರ ಒಪ್ಕೊಂಡಿದ್ದೆ, ಅಲ್ಲಾರ ಹೋಗಿದ್ರು ಆಗ್ತಿತ್ತು ಅತ್ಲಾಗಿ. ಆ ಟೈಮ್ ಆಗ್ಬಿಡುತ್ ಕಡ್ಲ ಪಾಪ ನನಗೆ.
ಓ ಜಗಣಯ್ಯ, ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ತಡಿಯೋಣ. ಆಹಾ, ನೀನ್ ನೋಡೋಣ, ನೀನ್ ಆಡ್ತಿರೋದು ತಡಿ ಒಂದ್ ರೇಟು, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ನಮ್ಮ ಅಜ್ಜಿ ಕರಿತೀನಿ ತಡಿ. ಅಜಯ್, ಅಜಯ್, ಅಜಯ್ ಬಾರಜ್ಜಿ ಇಲ್ಲಿ ಆಚೆ ಕಡೆ. ಇವಣ್ಣ ಜಗಣ್ಣ ಬಂದೈತ್ ನೋಡಿಲ್ಲಿ, ಬಾಯ್ಲಿ ಬಾಯ್ಲಿ ಬೇಗ ಅರ್ಜೆಂಟ್ ಮಾಡ್ತೈತೆ. ಅಪ್ಪ ಯಾಕಲ್ಲ ಹಿಂಗ್ ಕುಕ್ಕಣ್ತಿದ್ಯಾ? ಯಾಕೆ ಏನಾಯ್ತಲ್ಲ? ಹಾ, ಯಾಕಲ್ಲ ಈ ಜಗಣ್ಣ ಬಂದೈತೆ? ಅಪ್ಪ ಜಗಣ್ಣ, ಇದ್ಯಾಕಲ್ಲ ಹಿಂಗ್ ಮಂತ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಹಾ, ಯಾರ್ ಬೇಕಿತ್ತಲ್ಲ? ಏನೋ ನಿಮ್ ರಂಗಜ್ಜಿ ಹುಡುಕ ಬಂದೇನು?
ಅಯ್ಯ ಅಯ್ಯ ಅಯ್ಯ, ಇದೇಂಗ ಅವ್ರಜ್ಜಿ ಹಿಂಗ್ ಹೇಳ್ತಿದ್ಯಾ? ನಾನ್ ನೋಡಿದ್ರೆ ನಿಮ್ ಮಂತವ ಇವತ್ತು ಕೊಬ್ಬರಿ ಸುಲಿಯ ಕೇಳಿತು ರಂಗಜ್ಜ ಮಂತವ ಕೊಬ್ಬರಿ ಸುಲೇನಂತ ನಾನ್ ಬಂದಿದ್ದೀನಿ, ನೀನ್ ನೋಡಿದ್ರೆ ಯಾಕಲ್ಲ ಪಾಪ ರಂಗಜ್ಜ ಹುಡ್ಕೊಂಬಂದಿಯಾ ಅಂತ ಕೇಳ್ತಿದ್ಯಾ? ಥೋ, ಇದೊಳ್ಳೆ ಸರಿ ಆಗೋಯ್ತ್ಕೊಂಡ್ ಬಿಡ್ರಿ ಅತ್ಲಾಗಿ.
ಈ ರಂಗಜ್ಜ ಬರೀ ಮಾಡವೆಲ್ಲ ಬರೀ ಇಂಥವೇನೇನೆ. ಸುಮ್ಕೆ ನಾನು ಅತ್ಲಾಗೆ ಬೇರೆಯವ್ರದ್ದು ಕಾರ ಹೋಗಿದ್ರು ಆಗ್ತಿತ್ತು ನೋಡಿ, ಎಂತ ಕೆಲಸ ಮಾಡೈತೆ. ಈ ನಿಂಗ್ ಗೊತ್ತಿಲ್ವೇನಜ್ಜಿ ನಿಂಗ್ ಹಂಗಾರೆ ವಿಷಯನೇ ಗೊತ್ತಿಲ್ಲ ಅಂದು ನಾನು ಇವತ್ತು ಇದು ಕೊಬ್ಬರಿ ಸುಲಿಯಕ್ ಬರ್ತೀನಿ ಅನ್ನೋ ವಿಷಯನೇ ಗೊತ್ತಿಲ್ಲ ಅಂದು ಹಂಗಾರೆ ನಿನಗೆ.
ಇಲ್ ಕಂಡ್ಲ ಪಾಪ ಜಗಣ್ಣ, ನನಗ್ ವಿಷಯ ಗೊತ್ತಿದ್ರೆ ನಾನು ಹಿಂಗ್ ಕೇಳ್ತೀನಲ್ಲ ಪಾಪ. ಪಾಪಲೇ ಆ ಜಗಣ್ಣ ಬೇಜಾರ್ ಮಾಡ್ಕೋಬೇಡ ಕಣಪ್ಪ ಹಿಂಗ್ ಕೇಳ್ದೆ ಅಂತ. ನಿಮ್ ರಂಗಜ್ಜ ಹೇಳಿಲ್ಲ ಏನಿಲ್ಲ, ಅಲ್ಲ ಎದ್ದಡ್ಕಲೆ ತೋಟದ ಹತ್ರ ಹೋಗಿರೋದು, ಈಟೊತ್ತಾದ್ರೂ ಬಂದಿಲ್ಲ. ಇನ್ನೇನ್ ತಿಂಡಿ ಹೊತ್ತಾಯ್ತಲ್ಲ, ಇನ್ನೇನ್ ಬರುತ್ತೆ ತಿಂಡಿ ಮಾಡಕ್ಕೆ ಬಾ. ಇನ್ನೇನು ಅದೇನು ಕೆಲ್ಸ ಮಾಡ್ಕೊಂಡು ಹೋಗುವಂತೆ ಬಾರ್ಲ ಪಾಪ, ಬೇಜಾರ್ ಮಾಡ್ಕೋಬೇಡ ಕಣಪ್ಪ ಹಿಂಗ್ ಕೇಳ್ದೆ ಅಂತವು. ಜಗಪ್ಪ ಬೇಜಾರ್ ಮಾಡ್ಕೋಬೇಡ, ಬಾರಪ್ಪ ಕೂತ್ಕಪ್ಪ, ಟೀ ಕಾಸ್ಕೊಂಡ್ ಬರ್ತೀನಿ, ಟೀ ಕುಡಿತಿರು ಬಾ. ಅಷ್ಟ್ರಲ್ಲಿ ನಿಮ್ ರಂಗಜ್ಜ ಬರುತ್ತತ್ಲಾಗಿ. ಅದೇನು ಇನ್ನೇನು ಎಲ್ಲ ಅಟ್ಟದ ಮೇಲಿದಾವೆ ಇದು ಕೊಬ್ಬರಿ ಎಲ್ಲ, ಅವೆಲ್ಲ ತೆಗೆದು ಆಚೆ ಕಡೆ ಅಳ್ತಾರೆ, ಅದೇ ನೀನ್ ಕೆಲಸ ಮಾಡ್ಕೊಳ್ಳುವಂತೆ.
ಏ ಸುಮ್ಕಿರ್ ಗೌರಜ್ಜಿ ಅತ್ಲಾಗಿ, ಏ ಈ ರಂಗಜ್ಜನ್ ಸವಾಸಲ್ಲ ಅನಿಸ್ಬಿಡುತ್ ನನಗೆ, ಬಾಳ ಬೇಜಾರ್ ಮಾಡಿಸ್ಬಿಡುತ್ ಕಣಮ್ಮ. ಅಯ್ಯ ಅಯ್ಯ ಅಯ್ಯ, ಒಂದೆರಡ್ ದಿವಸ ತಡ ಮಾಡ್ಕೊಂಡ್ ಬಂದಿದ್ದಕ್ಕೂ ಅದಕ್ಕೂ ಏನ್ ಮಂತಾವ ಒಂದ್ ಹತ್ತು ಹದಿನೈದು ಸಲ ಬಂದ್ಬಿಡ್ತು. ನಮ್ಮ ಹೆಂಗಸರೆಲ್ಲ ಬೈದ್ಬಿಟ್ರು ಕಣ್ ಗೌರಜ್ಜಿ. ಓ ಅವಜ್ಜ ಎಷ್ಟ್ ದಿವಸ ಅಂತ ಬರ್ತಾರೆ ನಿಮ್ ಮಂತಾವ ಹುಡ್ಕೊಂಡು, ದಿನಾಲೂ ಬರ್ತೈತೆ ಹೋಗ್ತೈತೆ. ಮೊದ್ಲು ಅವ್ರದ್ದು ಏನು ಕೊಬ್ಬರಿ ಎಲ್ಲ ಸುಲಿದ್ ಬಾ ಬೇಗ ಅರ್ಜೆಂಟ್ ಆಗಿ ಹೋಗ್ಬಿಟ್ಟು ಅಂತ ನಮ್ಮ ಹೆಂಗಸ್ರು ಹೇಳಿ ಕಳ್ಸಿರು. ಈ ವಜ್ಜ ನೋಡಿರೆ ಈ ವಜ್ಜ ನಿಮ್ಗೆ ಮನೆಯವ್ರಿಗೆ ಯಾರಿಗೂ ಹೇಳಿಲ್ಲ ನೋಡು ಆಸಾಮಿ. ಆ ಹಿಂಗ ಹಿಂಗೆ ಕೊಬ್ಬರಿ ಸುಲಿಗ್ ಬರ್ತಾರೆ, ಆ ಇರ್ಬೇಕು ಅದು ಇದು ಮಾಡ್ಕೋಬೇಕು, ಕೊಬ್ಬರಿ ಎಲ್ಲ ಮನೆ ಮುಂದೆ ಎಲ್ಲ ಇಟ್ಕೊಂಡು ಬೇಗ ಅತ್ಲ ಕೆಲ್ಸ ಮಾಡ್ಸ ನನ್ನ ಜ್ಞಾನ ಬೇಡವಾ ಈ ವಜ್ಜಂಗೆ. ಆ ಎದ್ದಡ್ಕಲೆನೇನೆ ಮಾಮೂಲಿ ತೋಟದ ಹತ್ರ ಹೋಗೈತಲ್ಲ. ಆ ಇಲ್ ಕಣ ಗೌರಜ್ಜಿ, ನಾನ್ ನಾಳೆ ನಾಡಿದ್ರಲ್ಲಿ ಬರ್ತೀನಿ, ಅದೇನ್ ರೆಡಿ ಮಾಡ್ಕೊಂಡಿರಿ. ಇನ್ನು ತಿರ್ಗಾ ಇವಾಗ ಎಲ್ಲ ಅಟ್ಟದ ಮೇಲಿಂದ ಎಲ್ಲ ಕೊಬ್ಬರಿ ಎಲ್ಲ ತೆಗ್ದು ರೆಡಿ ಮಾಡೋ ಅಷ್ಟೊತ್ತಿಗೆ ಗೊತ್ತಾಗ್ಬಿಡುತ್ತೆ. ಬೇರೆಯವ್ರದ್ದು ಕಾರ ಹೋಗ್ತೀನಿ ನಾನು, ಅರ್ಜೆಂಟ್ ಐತೆ ಕೆಲ್ಸ.
ಅಪ್ಪ ಜಗಣ್ಣ ಇದ್ಯಾಕಲ್ಲ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಅಬ್ಬಾ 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 ಅಬ್ಬಾ, ಆ ನಿಮ್ ರಂಗಜ್ಜದ ಮೇಲೆ ನೀನ್ ಹಿಂಗ್ ಬೇಜಾರ್ ಮಾಡ್ಕೊಂಡು ಹೋದ್ರೆ ಆಗುತ್ತೆ ಅಲ್ಲ ಪಾಪಲೇ. ಏನಂದ್ರೆ ನೀನು ತಡ ಗಿಡ ಮಾಡ್ಕೊಂಡ್ ಬರ್ತೀಯ ಅನ್ಕೊಂಡು ನಿಮ್ ರಂಗಜ್ಜ ತೋಟದ ಹತ್ರ ಹೋಗೈತೆ ಅಷ್ಟೇನೆ. ಬಾ ಸುಮ್ಕೆ ಬೇಜಾರ್ ಮಾಡ್ಕೋಬೇಡ ಹಂಗೆಲ್ಲ. ಆಹಾ ಏನ್ ಅರ್ಜೆಂಟ್ ಮಾಡ್ತೀರಾ ಪಾಪ ನೀನು? ಆ ಅಬ್ಬಾ ಅಬ್ಬಾ, ನಿಮ್ಗೆ ಹಂಗಾರೆ ನಿಮ್ ರಂಗಜ್ಜ ನಾನು ನಿನ್ಗೆ ಕಷ್ಟ ಸುಖಕ್ಕೆ ಆಗಿಲ್ವಲ್ಲ ಪಾಪ, ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಲ್ಲ, ಲೆಕ್ಕ ಹಾಕು ಹುಡುಗನ ಹೆಂಗ್ ಮಾತಾಡ್ತಾನಂತ. ಸರಿ ಆಯ್ತು ಹೋಗಪ್ಪ, ನನಗೂ ಯಾಕೆ ಹುಷಾರಿಲ್ ಕಳ್ಳೆ ಪಾಪ, ಯಾಕೆ ಎರಡ್ ಮೂರ್ ದಿವಸದಿಂದ ಯಾಕೆ ಹುಷಾರ್ ಬೇರೆ ಇಲ್ಲ ಏನಿಲ್ಲ. ಸರಿ ಕಣ ಆಯ್ತು ಹೋಗಪ್ಪ, ಸುಮ್ಕೆ ಯಾಕೆ ಇನ್ನೇನ್ ಹಿಂಸೆ ಮಾಡೋಣ ನಿನ್ಗೆ, ಬೇರೆ ಕಡೆ ಎಲ್ಲೋ ಕೆಲ್ಸಕ್ಕೆ ಹೋಗ್ಬೇಕಂತ ಹೇಳ್ತಿದ್ಯಾ ನೋಡು, ನಿನ್ನೇನ್ ಮಾಡೋಣ.
ಹಂಗಲ್ ಕಣ್ ಗೌರಜ್ಜಿ, ನೋಡ್ರಿ ನೀವು ಹಿಂಗ್ ಮಾತಾಡುವಾಗ್ಲೇ ನನಗ್ ಬೇಜಾರಾಗೋದು. ಗೌರಜ್ಜಿ ನನ್ ಕಷ್ಟನೂ ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ವೇನ್ ಗೌರಜ್ಜಿ? ಅಲ್ಲಿ ಇಲ್ಲಿ ಹೋಗ್ತಿರ್ತೀನಿ ನಾನು ಪಾಪ, ನನ್ಗೂನು ಈಗ ಇವತ್ತು ನಿಮ್ದೆಲ್ಲ ಮುಗ್ಸ್ ಹೋಗ್ಬಿಡೋಣ ಅಂತ ನಾನು ಅರ್ಜೆಂಟ್ ಅರ್ಜೆಂಟ್ ಆಗಿ ಬಂದೆ. ಆ ನೋಡಿರೆ ರಂಗಜ್ಜಿ ಹಿಂಗ್ ಮಾಡೈತೆ. ಆ ನಾನೆಲ್ಲ ಕೊಬ್ಬರಿ ಗಿಬ್ರಿ ಎಲ್ಲ ತೆಗ್ದು ಇನ್ನೇನು ರೆಡಿ ಮಾಡಿರ್ತಾರತ್ತ, ಬರ್ತಾ ಬರ್ತಾ ಕೆಲಸ ಶುರು ಮಾಡ್ಕೊಳೋಣ ಅನ್ಕಂಡೆ. ನೋಡಿರೆ ರಂಗಜ್ಜ ನಿಮ್ಗೆ ಯಾರಿಗೂ ಹೇಳಿಲ್ವಲ್ಲ, ಅದಕ್ಕೆ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಇನ್ನೂ ಲೇಟ್ ಆಗ್ಬಿಡುತ್ತೆ. ಹಾ ಹಿಂಗ್ ತಡ ಆಗ್ಬಿಟ್ರೆ ಬಹಳ ಹಿಂಸೆ ಆಗ್ಬಿಡುತ್ತೆ. ನಾನು ಬೇರೆಯವ್ರದಕ್ಕೆಲ್ಲ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಗೌರಜ್ಜಿ, ಎಲ್ಲಾರ್ದು ಒಪ್ಕೊಂಡಿರ್ತೀನಿ, ಅಡ್ವಾನ್ಸ್ ಇಸ್ಕೊಂಡಿರ್ತೀನಿ, ಹಂಗಾಗಿ ಅಷ್ಟೇನೆ ಎಲ್ಲಾರು ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದ್ದಾರೆ.
ಮುಖಣಿ ಹೇಳ ಪಾಪ, ನಿನ್ ಕಷ್ಟನೂ ಅರ್ಥ ಆಗುತ್ತೆ ನನಗೆ. ಪಾಪ ನಿನ್ ಬಗ್ಗೆ ನಾವೇನು ಮಾತಾಡಕ್ ಆಗಲ್ಲ. ತಡಿಲ ಪಾಪ, ಬರುತ್ತೆ ನಿಮ್ಮ ಅಜ್ಜ. ಏ ನಿಮ್ಮ ಅಜ್ಜಂಗೂನು ಒಂದ್ಸಲ ಬೇಜವಾಬ್ದಾರಿತನ ತೋರಿಸ್ಬಿಡುತ್ತೆ ಕೆಲವು ಟೈಮು. ಅಯ್ಯೋ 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 ಅರ್ಜೆಂಟ್ ಮಾಡ್ತಿರುತ್ತೆ ಅರ್ಜೆಂಟ್ ಮಾಡ್ತಿರುತ್ತೆ, ಬೇಡ ನೋಡಿ ಇಂಥ ಟೈಮಲ್ಲಿ ಆ ಅರ್ಜೆಂಟ್ ಮಾಡಲ್ಲ ಏನಿಲ್ಲ, ಬರೀ ಬೇಜವಾಬ್ದಾರಿ ತರ ತೋರಿಸ್ಬಿಟ್ಟು ಏನ್ ಇವತ್ತೊಂದ್ ದಿವಸ ತೋಟದ ಹತ್ರ ಹೋಗಿದ್ರೆ ಏನು ಏನು ತೋಟ ಏನಾರು ಬೇರೆ ಕಡೆ ಏನಾರು ಒಡಗ್ ಬಿಡ್ತಿತ್ತ? ಹಾ ನೋಡು, ಹಿಂಗ್ ಮಾಡದಾಗ್ಲೇ ನನಗ್ ಬೇಜಾರಾಗೋದು ನಿಮ್ಮ ಅಜ್ಜನ್ ಮೇಲೆ. ಬರುತ್ತಂತ ತಡಿ, ಇವತ್ತೈತೆ ತಡಿ, ಮಾತಾಡ್ತೀನಿ ನಾನು ನಿಮ್ಮ ಅಜ್ಜನ್ ತಾವ. ಕುತ್ಕೊಳ್ಳ ಪಾಪ ಒಂದ್ಗಳಿಗೆ. ಆ ಪಾಪ ಏನು ಡಸಿ ಗಿಸಿ ಏನು ತಗೊಂಬಂದಿಲ್ವೇನೋ? ಇದು ಕೊಬ್ಬರಿ ಸುಲಿಯಕ್ಕೆ ಏನು ತಗೊಂಬಂದಿಲ್ವಾ?
ಕಣ್ಗೌರಜ್ಜಿ ಎಲ್ಲ ತಗೊಂಬಂದು ಇಲ್ಲೇ ಪಕ್ಕದಲ್ಲೇ ಇಟ್ಕೊಂಡಿದೀನಿ. ಇನ್ನೇನು ನಾನು ಶರ್ಟ್ ಎಲ್ಲ ಬಿಚ್ಚಿ ಇನ್ನೇನು ಶುರು ಮಾಡ್ಕೊಳೋಣ ಕೆಲ್ಸ ಅಂತ ಬಂದ್ರೆ ನೋಡಿರೆ ಥೋ ಏನು ಇಲ್ಲ. ಆ ಆ ಕುಮಾರಣ್ಣ ಎತ್ಲಾಗ ಹೋದ ಅವನು ಮಂತವಿಲ್ವಾ?
ಪಾಪ ಅವನು ಮಂತವಿಲ್ಲ, ಅವನಿದ್ದಿದ್ರೆ ಅತ್ಲಾಗಿ ಎಲ್ಲ ಆಟದ ಮೇಲಿಂದ ಎಲ್ಲ ಕೊಬ್ಬರಿ ಎಲ್ಲ ತೆಗೆದು ರೆಡಿ ಮಾಡಿರೋನು. ಅವನು ಒಂಬತ್ತು ಒಂಬತ್ತುವರೆ ಅಷ್ಟೊತ್ತಿಗೆ ಅರ್ಧ ಉಕ್ಕು ಉಕ್ಕಿ ಹೊಡಿಯೋದೈತೆ, ಬೇಗ ಅತ್ಲಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಡ್ತೀನಂತ ಆ ಹುಡ್ಗನು ಹೋದ ಅತ್ಲಾಗಿ. ಹಾ ನೋಡಿ ಇಂತ ಹಿಂಸೆ ಆಗ್ಬಿಟ್ಟೈತೆ ಕಣಪ್ಪ ಅತ್ಲಾಗಿ. ಏನ್ ಮಾಡೋಣ, ಬರ್ತಾರ ಕಂಬ ಕುತ್ಕಬಾ. ಪಾಪ ಸುನಿಲ, ಒಂದ್ ಕೆಲ್ಸ ಮಾಡು, ನಿಮ್ ತಾತ ಏನ್ ತೋಟದ ಹತ್ರ ಆಯ್ತು ಏನ್ ಅಲ್ಲಿಂದಾನೆ ಬರ್ತಾ ಇತ್ತು, ನಿಮ್ ತಾತನ್ ಕಾಯ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಆಗಲ್ಲ ಇವಾಗ. ಓ ಹಿಂಗ್ ಕೆಲ್ಸದವ್ರಿಗೆಲ್ಲ ಕರೆದು ಬಿಟ್ಟು ಅಲ್ಲೇ ಹೊಲ್ಟ್ ಬಿಡುತ್ತೆ ತೋಟದ ಹತ್ರ. ತೋಟದ ಹತ್ರ ಹೋದ್ರೆ ಇನ್ನೇನು ನಿಮ್ ತಾತ ಮನೆ ಮಠ ಅನ್ನೋದು ಮರ್ತೆ, ಜ್ಞಾನನೇ ಇರಲ್ಲ, ಮರ್ತೆ ಬಿಡುತ್ತೆ. ಆ ಒಂದ್ ಕೆಲ್ಸ ಮಾಡು, ಆ ಹೋಗ್ಬಿಟ್ಟು ನಿಮ್ ತಾತಂಗೆ ಹಿಂಗಿಂಗೆ ನೀನು ಕೊಬ್ಬರಿ ಸುಲಿಯಕ್ಕೆ ಆ ಜಗಣ್ಣಂಗೆ ಹೇಳಿದಂತಲ್ಲ, ಬಂದೈತೆ ಕಾಯ್ಕೊಂಡ್ ನಿಂತೈತೆ, ಬೇರೆಯವ್ರದಕ್ ಹೋಗ್ತೀನಂತ ಅರ್ಜೆಂಟ್ ಮಾಡ್ತೈತೆ, ಬೇಗ ಬರ್ಬೇಕಂತೆ ಅಂತ ಹಿಂಗೆ ರಪ್ಪನೋಗ್ ರಪ್ಪನ್ ಓಡೋಗಿ ಬೇಗ ಕರ್ಕೊಂಡ್ ಬಂದ್ಬಿಡ್ತೀಯನಪ್ಪ. ಹಾ ಬೇಜಾರ್ ಮಾಡ್ಕೋಬೇಡ, ಹೋಗಪ್ಪ ಇವತ್ತೊಂದ್ ದಿವಸ. ಓಯ್ ಸುಮ್ಕಿರು, ಹ್ಮ್ ಬೇಜಾರ್ ಮಾಡ್ಕೋಬೇಡ ಅಂತ ಹೇಳ್ತೈತಿ ಅಜ್ಜಿ. ನೀನ್ ಹೇಳು, ನಾನು ಮಾಡ್ತೀನಿ ಕೆಲ್ಸನ. ಹ್ಮ್ ಪಾಪ ಅರ್ಜೆಂಟ್ ಮಾಡ್ತೈತ ಅಣ್ಣ ಗೊತ್ತು, ಬೇಗ ಹೋಗಿ ತಾತನ್ ಕರ್ಕೊಂಡ್ ಬರ್ತೀನಿ ತಡಿ, ನೀನು ಸು ಬೇಜಾರಾಗ್ಬೇಡ. ಆ ತಾತಂಗೆ ಬೈಬೇಕಣಜ್ಜಿ ನೀನೊಂಚೂರು, ಹಿಂಗೆ ಕೆಲ್ಸವ್ರಿಗೆಲ್ಲ ಕರೆದ್ಬಿಟ್ಟು ತಾತ ತೋಟದ ಹತ್ರ ಹೋಗ್ಬಿಡುತ್ತೆ, ನೀನ್ ಬೈಯಲ್ಲ ಏನಿಲ್ಲ. ಹೋಗು ಅಂತ್ಬಿಟ್ಟು ಮಂತಾವ ಬರ್ಲಿ, ಆಮೇಕಿಂದ ಇರೋದು ಮಾತಾಡೋದು ನಿಮ್ ತಾತಂಗೆ. ಇವಾಗ ಯಾಕೆ ಹೋಗ್ ಮೊದ್ಲು ಕರ್ಕೊಂಬ ಓಡೋಗಿಲ್ಲಿ. ಅಲ್ಲೇ ಪಾಪ ಆ ಶಂಕರಾಚಾರ್ಯ ತೋಟದ ಪಕ್ಕದಲ್ಲಿ ಐತಲ್ಲ ನಮ್ ತೋಟ, ಅಲ್ಲಿ ಹೋಗ್ಬೇಡ, ಇಲ್ಲಿ ಊರ್ ಪಕ್ಕದಲ್ಲಿ ಐತೆ ನೋಡು ತೋಟ, ಅಲ್ಲಿ ಹೋಗು. ಆ ಹತ್ರದಲ್ಲೇ ಇವತ್ತು ಅಲ್ಲೇನು ಆ ತೋಟದ ಹತ್ರ ಏನು ಹೋಗಿಲ್ಲ, ಇಲ್ಲ ಊರ್ ಪಕ್ಕದಲ್ಲಿರೋ ತೋಟದ ಹತ್ರನೇ ಹೋಗ್ತೀನಂತ ಹೇಳ್ತಿತ್ತು. ಮತ್ತೆ ನೀನು ನಿಮ್ ತಾತ ಈ ತೋಟದ ಹತ್ರ ಇರೋದು, ನೀನ್ ಅಲ್ಲಿ ಹುಡ್ಕೊಂಡು ಹೋಗೋದು ಬೇಡ. ಆ ಬೇಗ ಹೋಗಪ್ಪ ಇಲ್ಲೇ ಕಣಜಿ. ಆಯ್ತು ಬೇಗ ಹೋಗಿ ಕರ್ಕೊಂಬರ್ತೀನಿ ಕಣಿ ಹೇಳು.
ಕೊಬ್ಬರಿ ಸುಳಿಯಕ್ ಬೇರೆ ಇವ್ನು ನಮ್ ಜಗಣಗ್ ಬೇರೆ ಹೇಳಿದ್ದೆ, ಅಲ್ಲ ಬಂದು ತಿರ್ಗಾ ವಾಪಸ್ ಗಿಪಾಸ್ ಹೋಗ್ಬಿಡು, ಮತ್ತೆ ಯಾಕ್ ಬೇಕು? ಆ ಅವ್ನ್ ತಿರ್ಗಾ ಹೋದ್ರೆ ಅವನು ಒಂದ್ ವಾರ ಆದ್ರೂ ಸಿಗಲ್ಲ. ಮೊದ್ಲು ಅರ್ಜೆಂಟಾಗಿ ಹೋಗೋಣ ಅತ್ಲಾಗಿ.
ನಮ್ಮಮ್ಮ ಸಮಾಚಾರ ಏನ್ ಎದ್ದಟ್ ಕಾಲನೇನೆ ತೋಟದ ಹತ್ರ ಬಂದ್ಬಿಟ್ಟಿದ್ಯಾ ಇವತ್ತು? ಏನ್ ಸಮಾಚಾರ? ಆ
ನಿಲ್ಕಂಡ ಪಾಪ, ಮಂತವ ಇವತ್ತು ಕೊಬ್ಬರಿ ಸುಲೆ ಕೇಳಿದೆ ಇವನ್ ಜಗಣ್ಣಂಗೆ, ಹಂಗಾಗಿ ಬರ್ತೀನಂತ ಹೇಳಿದ್ದ. ಆಮೇಕಿಂತ ಪುರ್ಸತ್ ಸಿಗಲ್ಲ ಏನಿಲ್ಲ, ಕೊಬ್ಬರಿ ಸುಲಿಯಕ್ಕೆ ಕುತ್ಕೊಂಡ್ಬಿಟ್ರೆ. ಹ್ಮ್ ಅದಕ್ಕೋಸ್ಕರ ಬಂದು ತೋಟದ ಹತ್ರ ನೋಡ್ಕೊಂಡು ಹೋಗೋಣ ಅಂತ ಬಿರ್ರನೇನೆ ಎದ್ದಾಡ್ಕಲನೆ ಬಂದೆ ಕಂಡ್ಲ ಪಾಪ. ಇನ್ನೇನ್ ಸಮಾಚಾರ?
ಹ್ಮ್ ಪರವಾಗಿಲ್ಲ ಕಣಮ್ಮ, ಹಂಗಾರೆ ಕೊಬ್ಬರಿ ಗಿಬ್ರಿ ಜೋರಾಗಿ ಸುಲಿಸ್ತಿದ್ಯಾ ಅನ್ನಪ್ಪ ಇವತ್ತು? ಹಾ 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 ಏನೋ ಒಂದ್ ಮಾಡಪ್ಪ. ಹಾ ಒಳ್ಳೆ ರೇಟ್ ಆಗಿತ್ತೆ, ಅದಕ್ಕೂ ಅದಕ್ಕೂ ಒಳ್ಳೆ ಟೈಮ್ ನೋಡದೇನೆ ಸುಲಿಸ್ತಿದ್ಯಾ, ಮಾಡು ಮಾಡು ಜಮಾಯಿಸು.
ಇಲ್ಲ ಪಾಪ, ಏನೋ ಒಂದ್ ಮಾಡ್ಬೇಕಲ್ವೆಲ್ಲ ಪಾಪ, ಇನ್ನೇನ್ ಮಾಡಕ್ಕಾಗುತ್ತೆ ರೈತರಂದ್ಮೇಲೆ. ಆ
ಹೇಳಮ್ಮಮ್ಮ, ಮಾಡ್ಲಿಲ್ಲ ಅಂದ್ರೆ ಸುಮ್ ಸುಮ್ನೆ ಸಿಗುತ್ತಾ? ಎಷ್ಟಿದಾವೆ ಕೊಬ್ಬರಿ? ಆ ಒಂದ್ ಹದಿನೈದು ಸಾವಿರ ಇದಾವ, ಇಪ್ಪತ್ ಸಾವಿರ ಇದಾವ?
ಈ ವರ್ಷ ಒಂದ್ ಸ್ವಲ್ಪ ಕಡಿಮೆ ಆಗೈತ್ ಕಣ್ಲ ಪಾಪ, ಅಷ್ಟೇಂದಿಲ್ಲ. ಹ್ಮ್ ಎಷ್ಟೊಂದ ಆರೇಳು ಸಾವಿರ ಇರ್ಬೇಕು ಅಷ್ಟೇ. ಇವನು ಇವತ್ತಿಗೆ ಇವ್ನು ಜಗಣ್ಣಂಗೆ ಹೇಳಿದೀನಿ, ನಾಳೆ ನಾಡ್ದು ಇನ್ನಿಬ್ರಾಳ್ಗು ಕರ್ಕೊಂಬರ್ತೀನಿ ಅಂತ ಹೇಳಿದಾನೆ. ಇವತ್ತು ಎಷ್ಟಾಗುತ್ತೋ ಅಷ್ಟು ಸುಲಿಯಪ್ಪ ಅಂತ ಹೇಳಿದಿನಪ್ಪ.
ಕಣಮ್ಮಮ್ಮ, ಅವನ್ ಜಗಣ್ಣಂಗ್ ಸಿಕ್ಕಾಪಟ್ಟೆ ಡಿಮ್ಯಾಂಡು, ಅವನೇನ್ ಒಂದೊಂದ್ ಎರಡೆರಡ್ ಕಡೆ ಹೋಗ್ತಾನ. ಆ ಏನ್ ಬರ್ತಾನ ಬರಲ್ಲ ಒಂದ್ಸಲಿ ಗ್ಯಾರಂಟಿಯಾಗಿ ಕೇಳ್ಕೊಳೋದಲ್ವೇನಮ್ಮಮ್ಮ ನೀನು?
ಸುಮ್ಕಿರ್ಲ ಪಾಪ, ಅದ್ರ ಕತೆ ಏನ್ ಹೇಳ್ತೀಯ ಅವ್ನ್ದು ಅತ್ಲಾಗಿ ನಮಗೂ ಬೇಜಾರಾಗ್ಬಿಟ್ಟೈತೆ ಅತ್ಲಾಗಿ. ಒಂದ್ ವಾರದಿಂದ ಹೇಳ್ತೀನಿ ಕಣ, ಇವತ್ ಬರ್ತೀನಿ ನಾಳೆ ಬರ್ತೀನಿ ಅನ್ನಂಗೆ ಆಯ್ತು. ಇವತ್ ಗ್ಯಾರಂಟಿ ಬಂದ್ರೆ ಬರ್ತೀನಿ ಬಂದೇ ಬರ್ತೀನಿ ಅಂತ ಹೇಳಿದಾನೆ. ಹಂಗಾಗಿ ಇವತ್ತು ಅತ್ಲಾಗಿ ಹೆಂಗ ಬರದ್ ಬಂದಾನೆ, ಬೇಗ ಅತ್ಲ ಕೆಲಸ ಶುರು ಮಾಡ್ಕೊಂಡ್ಬಿಡ್ಬೇಕು, ಅರ್ಜೆಂಟಾಗಿ ಹೋಗ್ಬೇಕಣಪ್ಪ ಮಂತವ. ತಿರ್ಗಾ ಅವ್ನು ಹೊಲ್ಟ್ರುನು ಹೊಲ್ಟ್ಬಿಟ್ಟ ಮತ್ತೆ. ಹ್ಮ್ ಇವತ್ತು ಎಷ್ಟಾಗುತ್ತೋ ಅಷ್ಟು ನಾನು ಸುಲಿತೀನಿ ಕಣ್ರಂಗಜ್ಜ, ನಾಳೆಯಿಂದ ಇನ್ನಿಬ್ರಾಳ್ಗೂ ಕರ್ಕೊಂಬರ್ತೀನಿ ಅತ್ಲಾಗಿ, ಬೇಗ ಅತ್ಲಾಗಿ ಕೆಲಸ ಮುಗಿಸ್ಬಿಡ್ತೀವಿ ಅಂತ ಹೇಳ್ದ. ಸರಿ ಕಣ ಆಯ್ತು ಹೇಳಪ್ಪ ಅಂತ ಹೇಳಿದೀನಿ.
ಏನೇನೋ ಮಾಡಿಸ್ತಿರ್ತೀಯ ಕಣಮ್ಮಮ್ಮ, ನೀನಂತೂ ಸುಮ್ನಿರಲ್ಲ. ಅಲ್ಲೇ ನೋಡು, ಒಳ್ಳೆ ರೇಟ್ ಇರೋ ಟೈಮಲ್ಲೇ ನೋಡ್ಬಿಟ್ಟು ಕೊಬ್ಬರಿ ಗಿಬ್ರಿ ಎಲ್ಲ ಜೋರಾಗಿ ಸುಲಿಸ್ತಿದ್ಯಪ್ಪ. ಆ ಏನೋ ಒಂದ್ ಮಾಡು ಮಾಡು ಜಮಾಯಿಸು. ಏನಮ್ಮಮ್ಮ ಸಮಾಚಾರ? ಆ ಕುಮಾರಣ್ಣ ಎತ್ಲಾಗ ಹೋಗಿದ್ದಾನೆ, ಮಂತವನೇ ಇದಾನ ಕುಮಾರಣ್ಣ?
ಇಲ್ಕಂಡ ಪಾಪ, ಆ ಹುಡ್ಗನು ಮಂತವಿಲ್ಲ ಏನಿಲ್ಲ. ಏ ಒಳ್ಳೆ ಕತೆ ಆಗೋಯ್ತು ನಮ್ದಂತೂ, ಸುಮ್ನೆ ಅತ್ಲಾಗ ಬೇಜಾರಾಗ್ಬಿಟ್ಟೈತ್ ನನ್ಗೂ. ನಾನು ಹೇಳಿದೀನಿ ಆ ಹುಡ್ಗಂಗೆ, ಅವ್ನ್ ಜಗಣ್ಣ ಬರ್ತಾನ ಕಣಪ್ಪ, ನಾನು ಸ್ವಲ್ಪ ತೋಟದ ಹತ್ರ ಹಿಂಗೆ ಹೋಗಿ ಹಿಂಗ್ ಬರ್ತೀನಿ, ಒಂದ್ ಸ್ವಲ್ಪ ತೋಟದ ಹತ್ರ ಎಲ್ಲ ಕಣ್ಣಾಡ್ಸಿ ನೋಡ್ಕೊಂಡು ಕಾಯಿ ಪಾಯಿ ಬಿದ್ದಿದ್ರೆ, ನಿನ್ನೆ ಬೇರೆ ಮಳೆ ಬಂತು ನೋಡು, ಹಂಗಾಗಿ ಎಲ್ಲಾನು ಗಾಳಿಗೆ ಹೋದಕ್ಕೂ ಈ ಕಾಯಿ ಪಾಯಿ ಎಲ್ಲ ಬಿದ್ದಿರ್ತವೆ, ಉದುರಿರ್ತವೆ, ಅವೆಲ್ಲ ಎತ್ಕೊಂಡು ಬರ್ತೀನಿ ನೋಡ್ಕೊಂಡು, ಆ ಸ್ವಾಗೆಗರಿ ಅವೆಲ್ಲ ಬದಿ ಮೇಲೆಲ್ಲ ಬೀಸಾಕ್ ಬರ್ತೀನಿ, ನೀನೊಂದ್ ಸ್ವಲ್ಪ ಅವನು ಆ ಕೊಬ್ಬರಿ ಸುಲಿಯಕ್ ಜಗಣ್ಣ ಬರ್ತಾನೆ, ಕೊಬ್ಬರಿ ಎಲ್ಲ ಅಟ್ಟದ ಮೇಲಿಂದ ಎಲ್ಲ ತೆಗೆದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರಪ್ಪ, ಅವ್ನು ಬಂದಟ್ಕಲ್ಲದೇನೆ ಅವ್ನು ಕೆಲಸ ಶುರು ಮಾಡ್ಕೊಳ್ತಾನಂತ ಹೇಳಿದೀನಿ. ಆ ಹುಡ್ಗ ಇದ್ದವನು ಇಲ್ಲ ಕಣಪ್ಪ, ನಾನು ಒಂಬತ್ತು ಗಂಟೆವರೆಗೂ ಒಂದ್ ಸ್ವಲ್ಪ ಉಕ್ಕಿ ಹೊಡೆಯೋದೈತೆ, ಯಾರಿಗೋ ಅರ್ಜೆಂಟ್ ಐತೆ ಒಪ್ಕೊಂಡ್ಬಿಟ್ಟಿದೀನಿ, ಹಂಗಾಗಿ ಬರಕ್ಕಾಗಲ್ಲ ಅಂತ ಅಲ್ಲೇ ಹೊಲ್ಟೆ ಬಿಟ್ಟ ಅವನು ಗಾಡಿ ತಗೊಂಡು. ಇನ್ನೇನು ಅವನು ಬರ್ತಾನೆ, ಏನ್ ಮಾಡ್ತೀಯ ಹೇಳು, ಆ ಹುಡ್ಗಂಗೂ ಪುರ್ಸತ್ ಸಿಗಲ್ಲ ನನ್ಗೂ ಸಿಗಲ್ಲ, ಏ ಸುಮ್ನಿರಪ್ಪ ಅತ್ಲಾಗಿ ಬೇಜಾರಾಗ್ಬಿಡುತ್ತೆ.
ಕಣಮ್ಮಮ್ಮ, ಈಗ ಅವನ್ಗೂ ಡಿಮ್ಯಾಂಡ್ ಜಾಸ್ತಿ, ಎಲ್ಲ ಮುಂಗಾರು ಮಳೆ ಮುಂಗಾರು ಬೆಳೆವೆಲ್ಲ ಬೆಳಿತಾರ ನೋಡು ಜನಗಳು, ಹಂಗಾಗಿ ಸೀಸನ್ನು ಓ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ರೆ ಪೂರಾ ಕಡಿಮೆ ಆಗ್ಬಿಡುತ್ತೆ. ಈ ಸೀಸನ್ ಟೈಮಲ್ಲಿ ಅವನಿಗೂ ಬಾಡಿಗೆ ಸಿಗೋದು ಹೊಡ್ಕೋಬೇಕಲ್ವಾ ಇನ್ನು. ಆ ಮಿಕ್ಕಿ ಟೈಮ್ ಸುಮ್ಮನೆ ಟ್ಯಾಕ್ಟ್ರಿ ಮಂತಾವಿರುತ್ತೆ ಬಿಡು, ಹೋಗ್ಲಿ, ಇನ್ನೇನ್ ಮಾಡೋಕ್ಕಾಗುತ್ತೆ.
ಕಣ್ಲ ಪಾಪ, ಅದಕ್ಕೆ ನಾನು ಸುಮ್ನಾಗ್ಬಿಡ್ತೀನಿ. ಸರಿ ಕಣ್ಲ ಪಾಪ, ಆಯ್ತು, ನನಗ್ ಗೊತ್ತಾಯ್ತು. ಮತ್ತೆ ಮಂತಾವ ಕೆಲ್ಸಗಳಿದಾವೆ, ಬಾ ಆಮೇಕಿಂದ ಬೇಕಾರೆ ಪುರ್ಸೊತ್ ಮಾಡ್ಕೊಂಡು ಒಂದ್ ಗಳಿಗೆ. ಆ ಅಲ್ಲಿ ಕೊಬ್ಬರಿ ಗಿಬ್ರಿ ಸುರಿಸ್ತಾರನ, ಆ ಕೊಬ್ಬರಿ ಗಿಬ್ರಿ ತಿನ್ಕೊಂಡು ಬರುವಂತೆ ಒಂದ್ ಗಳಿಗೆ ಬಾರೋ, ನಮಗೂ ಬೇಜಾರಾಗ್ತಿರುತ್ತೆ. ಏನ್ ಮಂತಾವ ಬರದೆ ಮರ್ತು ಬಿಟ್ಟಿಯಾ ಏನ್ ನೀನು? ನೋಡಂತ ತಾಳಮ್ಮಮ್ಮ, ನಾನು ತೋಟದ ಹತ್ರ ಹೋಗ್ತಿದ್ದೀನಿ. ತೋಟದ ಹತ್ರ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಸೋಗೆಗರಿ ಅವು ಇವು ಎಲ್ಲ ಬದಿ ಮೇಲೆಲ್ಲ ಒಳಗಡೆ ಎಲ್ಲ ಬಿದ್ದಿರೋದೆಲ್ಲ ಬದಿ ಮೇಲೆ ಬಿಸಾಕಿ ತಿಂಡಿ ಗಿಂಡಿ ತಿನ್ಕೊಂಡು ಪುರ್ಸೊತ್ ಸಿಕ್ಕಿರೆ ಬರ್ತೀನಿ ಕಣ್ ಹೇಳು. ನನಗೂ ಇವತ್ತೇನು ಮಂತವೇನ್ ಕೆಲಸ ಇಲ್ಲ.
ನೋಡು ನೋಡು, ನಮ್ಮ ಅಜ್ಜಿ ಹೇಳ್ದಂಗೆ ನಮ್ ತಾತ ಇನ್ನು ತೋಟದ ಹತ್ರನೇ ಐತೆ. ಹೋ ಹೋಗತ್ಲಾಗಿ ಈ ತಾತನ್ ಕಾಯ್ಕೊಂಡ್ ಕುತ್ಕೊಂಡ್ಬಿಟ್ಟಿದ್ರೆ ಇವತ್ತೇನ್ ಬರ್ತಿರಲ್ಲ. ಆ ಬಣ್ಣ ಜಗಣ್ಣ ಕೊಬ್ಬರಿ ಸುಲಿಯ ಜಗಣ್ಣ ಹೊಲ್ಟೋಗ್ಬಿಡ್ತಿತ್ತು. ಆ ತಾತಾಯ್ ಏನ್ ಮಾಡ್ತಿದ್ಯಾ ಬಾಯಿಲೆ?
ಪಾಪ ಸುನೀಲ, ಇದ್ಯಾಕಲ್ಲ ಇಲ್ಲಿ ತೋಟದ ಹತ್ರ ಬಂದಿದ್ಯಾ? ಆ ಯಾಕಲ್ಲ ಪಾಪ?
ಅಂದಿರ್ಲಿ ಬಾ, ಅಜ್ಜಿ ಕರಿತೈತೆ ಮಂತವ ಅರ್ಜೆಂಟ್ ಆಗಿ ಬರ್ಬೇಕಂತೆ. ಆ ಆ ಜಗಣ್ಣ ಬಂದೈತೆ ಕೊಬ್ಬರಿ ಸುಲಿಯಕ್ಕೆ. ನೀನ್ ಕೊಬ್ಬರಿ ಸುಲಿಯಕ್ಕೆ ಹೇಳ್ಬಿಟ್ಟು ಇಲ್ಲಿ ಬಂದು ತೋಟದ ಹತ್ರ ಕುಂತೀಯ ನೀನು. ಆ ಅವಣ್ಣ ಹೋಗ್ಬಿಡುತ್ತಂತೆ ನೋಡು. ನಿನ್ ತಾತಂಗ ಅರ್ಜೆಂಟ್ ಆಗಿ ಬರಿಲ್ಲ ಅಂದ್ರೆ ನಾನು ಬೇರೆ ದುಕಾರ ಹೋಗ್ಬಿಡ್ತೀನಿ ಕಡ್ಲ ಪಾಪ ಅಂತ ಹೇಳ್ತು. ನೀನ್ ನೋಡಿದ್ರೆ ಇಲ್ಲಿದ್ಯಾ, ಬಾರ್ತತ ಬೇಗ ಹೋಗೋಣ ಮಂತವ ಬಾ, ನಿನ್ಗೆ ಐತೆ ಬಾ, ಅಜ್ಜಿ ಬೈಯುತ್ತಿವಾಗ.
ಬಂದಾನಿಲ್ಲ ಅಲ್ಲೇ ಅವ್ನ್ ಜಗಣ್ಣ. ಥೋ, ನನಗ್ ಗೊತ್ತಿಲ್ಲ ಕಡ್ಲೆ ಪಾಪ. ನಡಿ, ನಾನು ಆ ಹುಡ್ಗ ನೋಡಿದ್ರೆ ಒಂಬತ್ತುವರೆ ಒಂಬತ್ತು ಮುಕ್ಕಾಲ್ಗೆ ತಿಂಡಿ ಗಿಂಡಿ ತಿನ್ಕೊಂಡು ನಿಧಾನಕ್ಕೆ ಬರ್ತಾನ ಅನ್ಕೊಂಡು ಒಂದ್ಗಳಿಗೆ ಇನ್ನೇನ್ ಮಂತವ್ ಇನ್ನೇನ್ ಮಾಡೋಣ ಅಂತ ತೋಟದ ಹತ್ರ ಬಂದೆ ಕಣಪ್ಪ. ಅಲ್ಲೇ ಬಂದ ನಾನು. ನಡಿಯಪ್ಪ ಹಂಗಾರೆ ಬಿರ್ಬಿರ್ನೆ ಹೋಗನ್ಕಂಡ್ ನಡಿಯೋ, ಮತ್ತೆ ಒಲ್ಟ್ ಗಿಲ್ಟವನು ಮತ್ತೆ ತಿರ್ಗಾ ಅವನು ಒಂದ್ ಇನ್ನು ಒಂದು ಈಗ ಹೊಲ್ಟ್ರೆ ಇನ್ನು ಒಂದು ವಾರ ಸಿಗಲ್ಲ ಅವನು. ನಡಿ ಬೇಗ. ಅಲ್ಬೋದಲ್ಲ ಪಾಪ, ನಿಮ್ಮ ಅಪ್ಪಯ್ಯ ಇನ್ನೂ ಬಂದಿಲ್ವಲ್ಲ, ಟ್ಯಾಕ್ಟ್ರಿಗೆ ಹೋದವನು.
ಇಲ್ಲ ಅಪ್ಪ ಏನು ಬಂದಿಲ್ಲ, ಯಾರು ಬಂದಿಲ್ಲ, ಬಾ ಬೇಗ ಬಾ ಹೋಗೋಣ.
ಹೋಗೋಣ ಆಯ್ತು ನಡಿಯಪ್ಪ ಹಂಗಾರೆ ಹೋಗೋಣ, ಬಿರ್ಬಿರ್ನೆ ಹೋಗೋಣ ನಡಿ. ಪಾಪ ಜಗಣ ಹೋಗ್ತೀವಿ ಕಳ್ಳ ಪಾಪ, ಒತ್ತಾಯ್ತು, ಆಮೇಕಿಂದ ಬಾರ ಮಂತಾವು. ಅಡ್ಲ ಪಾಪ ಹೋಗನ್ ಕಂಡ್ ನಡಿಯೋ, ಇನ್ನು ಇನ್ ಇನ್ಕಂಡ್ ಏನ್ ಮಾಡ್ತಿದ್ಯಾ?
ತಾತ ಬಾ, ನಿನ್ಗೆ ಅಜ್ಜಿ ಕೋಪ ಮಾಡ್ಕೊಂಡಿತ್ತು ನಿನ್ ಮೇಲೆ, ನಿನ್ಗೆ ಐತೆ ಬಾ ಇವಾಗ. ಆ ಯಾಕ ಅವಣ್ಣು ಕರೆದ್ಬಿಟ್ಟು ನೀನ್ ತೋಟದ ಹತ್ರ ಬಂದಿದ್ದೆ ನೀನು? ಆ
ನಡ್ಲ ಪಾಪ, ನನಗ್ ಗೊತ್ತಾಗ್ಲಿಲ್ಲ ಏನಿಲ್ಲ, ಅವ್ನ್ ತಡ ಮಾಡ್ಕೊಂಡ್ ಬರ್ತಾನಂತ ಹಂಗ ಅನ್ಕಂಡೆ ಕಳ್ಳ ನಾನು. ನನಗೇನ್ ಗೊತ್ತು ಅವ್ನು ಬೇಗ ಬರ್ತಾನಂತ. ಅಲ್ಲ ಇಷ್ಟ್ ಬಿರಿನೆ ಬಂದಾನೆ. ನಡಿಯಪ್ಪ ಹೋಗೋಣ ಹಂಗಾರೆ.
ಪಾಪ ಜಗಣ, ನೀನು ಕೊಬ್ಬರಿ ಸುಲಿತೀರಪ್ಪ, ನಾನು ಒಂದ್ ಸ್ವಲ್ಪ ಹೋಗ್ಬಿಟ್ಟು ಟೀಗಿ ಏನಾರ ಕಾಸ್ಕೊಂಡ್ ಬರ್ತೀನಿ ಹೆಂಗ? ನಿಮ್ ರಂಗಜ್ ಬರ್ಲಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡ ಕಣಪ್ಪ. ಇನ್ನೇನ್ ಬರ್ತಾರೆ, ಇನ್ನೇನ್ ಇವೆಲ್ಲ ತೆಗೆದು ಇನ್ನೇನ್ ಕುಮಾರಣ್ಣ ಕೊಟ್ಟಿದಾನಲ್ಲ, ಆ ಎಲ್ಲ ನಿನ್ ಕೆಲ್ಸ ಶುರು ಮಾಡ್ಕೊಳಪ್ಪ ನೀನು. ಆಮೇಕಿಂದ ನಾ ಬೇಕಾದ್ರೆ ಬರುತ್ ನಿಮ್ಮ ಅಜ್ಜ, ನಿಮ್ಮ ಅಜ್ಜನ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೋಬೇಡ. ಒಂದ್ ಅರ್ಧ ಗಂಟೆ ಅಲ್ವೆಲ್ಲ ಪಾಪ ಹೆಚ್ಚು ಕಮ್ಮಿ ಆಗಿದ್ದು, ಬೇಜಾರ್ ಮಾಡ್ಕೋಬೇಡ ಕಣಪ್ಪ.
ಇಲ್ಲ ಕಣ್ ಗೌರಜ್ಜಿ, ಎಲ್ಲಾದ್ರೂ ಉಂಟಾ ನಿಮ್ ಮೇಲೆ ಏನಕ್ಕೆ ಬೇಜಾರ್ ಮಾಡ್ಕೊಂಡ್ ಹೇಳು. ನಾನೇ ಹೇಳಿದ್ದು ರಂಗಜ್ಜಿಗೆ ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೆ ಬರ್ತೀನಂತ ಹೇಳಿ ಬೇಗನೆ ಬಂದಿದ್ನಲ್ಲ, ಹಂಗಾಗಿ ರಂಗಜ್ಜನೂ ತೋಟದ ಹತ್ರ ತಡವಾಗಿ ಬಂದಿರ್ಬೇಕು ಅಷ್ಟೇ. ಸುಮ್ಕಿರು, ಏನು ಏನ್ ತೊಂದ್ರೆ ಆಗಲ್ಲ. ಇವಾಗ ಇನ್ನೇನು ಕೊಬ್ಬರಿ ಎಲ್ಲ ಒಂದೊಂದೇ ಒಂದೊಂದೇ ಈ ಕುಮಾರಣ್ಣ ತಗೊಂಬಂದ್ ತಗೊಂಬಂದ್ ಆಗ್ತೈತೆ, ನಾನು ಸುಲಿದ್ ಬಿಡ್ತೀನಿ ಬಿಡು. ನನಗೇನು ರಂಗಜ್ಜನಿಂದ ಏನು ಇವಾಗ ಏನು ಕೆಲಸ ಇಲ್ಲ, ಸುಮ್ಕಿರು, ನಾನು ಮಾಡ್ಕೊಳ್ತೀನಿ, ನೀನೆ ತಲೆ ಕೆಡಿಸ್ಕೋಬೇಡ ಇವಾಗ. ಹೋಗಜ್ಜಿ, ಟೀನಾರ ಕಾಯ್ಸ್ಕೊಂಬ ಹೋಗು, ಟೀನಾರ ಕುಡಿಯೋಣ, ಆಮೇಕಿಂದ ಬೇಕಾದ್ರೆ ತಿಂಡಿ ಹಾಕೊಂಬರುವಂತೆ.
ಹೌದಲ್ಲ ಪಾಪ, ಮೊದ್ಲೇ ತಿಂಡಿ ತಿಂದಿದ್ರೆ ಆಗ್ತಿರಲ್ವಲ್ಲ, ಆಮೇಲೆ ಬೇಕಾದ್ರೆ ಟೀ ಕಾಯಿಸ್ಕೊಂಡ್ ಬರ್ತಿದ್ದೆ. ಆ
ಇಲ್ಕಣ ಹೋಗ್ ಗೌರಜ್ಜಿ, ನಾನು ಆಮ್ಯಾಕಿಂದ ತಿಂಡಿ ತಿಂತೀನಿ, ಮೊದಲು ಟೀ ಕುಡಿತೀನಿ, ಹೋಗಿ ಟೀ ಇಟ್ಕೊಂಬ. ಜಗಣ, ಇವಾಗ ಇಷ್ಟು ಕೊಬ್ಬರಿ ತೆಗ್ದಿನಲ್ಲ, ಇದನ್ನು ನಾನು ಸ್ವಲ್ಪ ಸುಲಿತೀರಪ್ಪ. ಆಮ್ಯಾಕಿಂದ ನಮ್ಮ ಅಪ್ಪಯ್ಯ ಬರುತ್ತಲ್ಲ ಅಟ್ಟದ ಮೇಲಿಂದ ಒಂದ್ ಸ್ವಲ್ಪ ತೆಗೆದು ತೆಗೆದು ಕೊಟ್ಟಂಗ್ ಕೊಟ್ಟಂಗ್ ನಮ್ಮ ಅಪ್ಪಯ್ಯ ಈ ಕಡೆ ತಗೊಂಬಂದ್ ಕೊಡುತ್ತೆ. ನನಗೆ ಒಬ್ನ ಕೈಲಿ ಆಗ್ತಿಲ್ಲ ಏನಿಲ್ಲ, ಸುಸ್ತಾಗಂಗ ಆಗ್ಬಿಡ್ತು. ಆ ಇವಾಗ ಇದು ಸುಲಿತೀರಪ್ಪ ಸಾಕು ಕಣಣ್ಣ. ಆಯ್ತು, ತಿಂಡಿವರೆಗೂ ಇವನ್ನೆಲ್ಲ ಸುಲಿದ್ಬಿಟ್ಟು ಆಮ್ಯಾಕಿಂದ ಬೇಕಾದ್ರೆ ತಿಂಡಿ ತಿಂದಾದ್ಮೇಲೆ ಬೇಕಾದ್ರೆ ನೀವು ತೆಗ್ದಿದ್ದು ಬೇಕಾದ್ರೆ ಸುಲಿದ್ರೆ ಆಗುತ್ತೆ. ಇವಾಗ ಅದೇನ್ ಕೆಲಸ ಮಾಡ್ಕೊ ಹೋಗೋಣ, ಪರವಾಗಿಲ್ಲ ಕಣಣ್ಣ. ಇವತ್ತು ಟ್ಯಾಕ್ಟ್ರಿಗೆ ಹೋಗಿದ್ದೆ ಅನ್ನು, ಒಳ್ಳೆ ಬಾಡಿಗೆಗಳು ಸಿಗ್ತಿದಾವ್ ಬಿಡಪ್ಪ ನಿನ್ಗಂತೂ. ಒಂದ್ ದಿವಸನೂ ಮಂತವ ಗಾಡಿ ನಿಲ್ಸಲ್ವಲ್ಲಪ್ಪ. ಇಲ್ ಕಣಪ್ಪ ಜಗಣ, ಇವಾಗ ಸೀಸನ್ ಅಲ್ವನ, ಇನ್ನೇನು ಮುಂಗಾರು ಬೆಳೆ ಹಾಕೋರು, ಮುಂಗಾರು ಮಳೆ ಬರ್ತೈತಲ್ಲ, ಹಂಗಾಗಿ ಹೊಲ ಗಿಲ ಗೇಯ್ಸೋರು ಉಕ್ಕೆ ಓಡ್ಸೋರೆಲ್ಲ ಇರ್ತಾರೆ, ಹಂಗಾಗಿ ಒಂದ್ ಸ್ವಲ್ಪ ಪರವಾಗಿಲ್ಲ. ಹ್ಮ್ ಆಮೇಕಿಂದ ಸುಮ್ನೆ ಇನ್ನೇನು ಮುಂಗಾರು ಬೆಳೆ ಆದ್ಮೇಲೆ ಇನ್ನೇನಪ್ಪ ಸುಮ್ಕೆ ಇನ್ನೇನು ಗಾಡಿಗಳೆಲ್ಲ ಮಂತಾವಲೆ ನಿಲ್ಲಿಸ್ಕೊಳೋದು. ಹ್ಮ್ ಆ ಅದಕ್ಕೆ ಇನ್ನೇನು ಈ ಸೀಸನ್ ಅಲ್ಲಿ ಏನೇ ಒಂದ್ ಸ್ವಲ್ಪ ಗಾಡಿಗಳು ಹೊಡ್ಕೋಬೇಕು. ಆ ಇವಾಗ ಹೊಡ್ಕೊಳ್ಳಿಲ್ಲ ಅಂದ್ರೆ ಇನ್ ಯಾವಾಗ ಇದ್ ಮಾಡೋಣ ಹೇಳು. ನಿಜ ಕಣ್ ಬಿಡಪ್ಪ, ಈ ಟೈಮಲ್ಲಿ ಒಂದ್ ಸ್ವಲ್ಪ ಮುಂಗಾರು ಟೈಮಲ್ಲಿ ಮಳೆಗಾಲದಲ್ಲಿ ಒಂದ್ ಸ್ವಲ್ಪ ಪರವಾಗಿಲ್ಲ, ಒಂದ್ ಸ್ವಲ್ಪ ಟ್ಯಾಕ್ಟ್ರಿಗಳಿಗೆ ಬಾಡಿಗೆಗಳು ಸಿಗ್ತವೆ. ಯಾಕಂದ್ರೆ ಮುಂಗಾರು ಬೆಳೆ ಅವು ಇವು ಬೆಳಿತಿರ್ತಾರೆ, ಉಕ್ಕೆ ಓಡಿಸ್ತಾರೆ ತೋಟಕ್ಕೆ, ಆ ಸಪ್ಪೆ ಕಡ್ಡಿ ಒಳಜೋಳ ಅವು ಇವು ಹಾಕ್ತಾನೆ ಇರ್ತಾರೆ, ಅಳಜೋಳ ಅವೆಲ್ಲ. ಹಂಗಾಗಿ ಒಂದ್ ಸ್ವಲ್ಪ ಟ್ಯಾಕ್ಟ್ರಿಗಳಿಗೆ ಈ ಟೈಮಲ್ಲಿ ಬಾಡಿಗೆ ಸಿಗ್ತವೆ. ಆಮೇಕಿಂದ ಇನ್ನೇನು ಮುಂಗಾರು ಮಳೆ ಕಡಿಮೆ ಆದಂಗ ಆದಂಗೆ ಬಾಡಿಗೆಗಳು ಕಡಿಮೆ ಆಗ್ಬಿಡ್ತವೆ. ಮುಖಣ ಜಗಣ, ಆದ್ರೂ ನನ್ಗೇನು ಅಷ್ಟೇನ್ ತೊಂದರೆ ಏನಾಗಲ್ಲ. ಯಾಕಂದ್ರೆ ಈ ತೋಟದ್ದು ಉಕ್ಕೆ ಓಡಿಸೋರು, ರೋಟ್ರು ಓಡಿಸೋರು, ಅಳಜೋಳ ಆಗ್ಲಿ ಮೆಕ್ಕೆಜೋಳ ಆಗ್ಲಿ ಅದು ಇದು ಹಸುಗಳಿಗೆ ಮೇವು ಹಾಕೋದಕ್ಕೆ ಸಪ್ಪೆ ಕಡ್ಡಿ ಅದು ಇದಕ್ಕೆಲ್ಲ ಆ ಉಕ್ಕೆ ಹೊಡೆಯಕ್ಕೆಲ್ಲ ಕರಿತಾನೆ ಇರ್ತಾರೆ. ಗಾಡಿ ಏನು ನಿಲ್ಲಲ್ಲ, ನಾನು ಮಾಮೂಲಿ ಗಿರಾಕಿಗಳು ಇರ್ತಾರಲ್ಲ ಅವರೆಲ್ಲ ಕರಿತಿರ್ತಾರೆ, ಹಂಗೆ ನನ್ಗೇನು ಹಿಂಸೆ ಏನಾಗಲ್ಲ. ಆದ್ರೆ ಈ ಟೈಮಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಜನಗಳು, ಹಾ ಹಂಗಾಗಿ ಈಗ ಒಬ್ರಕ್ ಹೋಗಿ ಇನ್ನೊಬ್ರಕ್ ಹೋಗ್ಲಿಲ್ಲ ಅಂದ್ರೆ ಅವರು ಬೇಜಾರ್ ಮಾಡ್ಕೊಂತಾರೆ. ಓ ಒಬ್ರ ಮೇಲೆ ಒಬ್ರು ಒಬ್ರ ಮೇಲೆ ಒಬ್ರು ಕೋಪ ಮಾಡ್ಕೊಂತಿರ್ತಾರೆ, ನಮ್ದಕ್ ಬರ್ಲಿಲ್ಲ ಈ ಟೈಮಲ್ಲಿ ಬರ್ಲಿಲ್ಲ, ಮಳೆ ಕಡಿಮೆ ಆಗ್ಬಿಡುತ್ತೆ, ಮಳೆ ಜಾಸ್ತಿ ಆಗ್ಬಿಡುತ್ತೆ, ಅದಾಯ್ತೆ ಬಾ ಬೇಗ ಅಂತ. ನೋಡಿ ಅಡ್ಜಸ್ಟ್ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊಡಿಬೇಕು, ಏನ್ ಮಾಡೋಣ ಹೇಳು. ಸರಿ ಕಣಮ್ಮ ಆಯ್ತು, ಅದೇನ್ ನೋಡ್ತಿರೋ ಅಪ್ಪಯ್ಯ ಬರ್ತಾರಿಂದೇನು, ಒಂದ್ ಸ್ವಲ್ಪ ಅಂಗಡಿ ತಾಗ ಹೋಗ್ ಬರ್ತೀನಿ. ಅವಳು ಒಂದ್ ಸ್ವಲ್ಪ ಏನೋ ಉಪ್ಪು ಮತ್ತೆ ಏನೋ ಪುಳಿ ಒಗ್ರೆ ಅವೆಲ್ಲ ಖಾಲಿ ಆಗೈತೆ ಅಂತ ಹೇಳ್ತಿದ್ಲು, ಹೋಗ್ ತಗೊಂಬರ್ತೀನಿ. ಪಾಪ ಅಲ್ಲೇ ಕೊಬ್ಬರಿ ಎಲ್ಲ ತಗೊಂಬಂದು ಮನೆ ಮುಂದೆ ಹಾಕಿದಾರೆ, ಇವನ್ ಜಗಪ್ಪ ಅಲ್ಲೇ ಸುಲಿತಿದಾನೆ, ನೀನ್ ನೋಡಿದ್ರೆ ಏನು ಮಾಡಿಲ್ಲ, ಅವಣ್ಣ ಕಾಯ್ಕೊಂಡ್ ಕುಂತೈತೆ ಅಂತ ಹೇಳ್ದಲ್ಲ. ಹಾ ಲೇ ಪಾಪ ಜಗಣ್ಣ, ಯಾವಾಗ ಬಂದವು? ಎಲೆ ಎಲೆ ರಂಗಜ್ಜ, ನಿನಗ್ ನೆಚ್ಕೋಬೇಕು, ನಿನಗ್ ನೆಚ್ಕೊಂಡ್ಬಿಟ್ಟು ಏನಾರ ಕೆಲ್ಸ ಗಿಲ್ಸ ಮಾಡಕ್ ಬಂದ್ರೆ ಮುಗ್ದೆ ಹೋಯ್ತು ಕತೆ. ಅಲ್ಕಣ ಜೌ, ನೀನು ಎಷ್ಟೊತ್ತು ಬರೋದ್ ನೀನು? ತೋಟದ ಹತ್ರ ಯಾಕಜ್ಜ ಹೋಗಿದ್ದೆ? ಆ ನನಗೆ ಇಲ್ಲಿ ಕೊಬ್ಬರಿ ಸುಲಿಯಕ್ಕೆ ಮಂತ ಬಂದು ಬರ ಹೇಳ್ಬಿಟ್ಟು ನೀನು ತೋಟದ ಹತ್ರ ಹೋಗಿದ್ಯಾ? ಲೆಕ್ಕ ಹಾಕು. ಆ ಇನ್ನೊಂದ್ ದಿವಸ ಕರಿ ಏನಾದ್ರು ನೀನು, ಅವಾಗಿರೋದ್ ನಿನಗೆ.
ಅಜ್ಜ, ನಿನ್ಗೊಂದ್ರಿಟ್ಟು ಮನೆ ಮೇಲೆ ಒಂದ್ ಸ್ವಲ್ಪ ಜ್ಞಾನ ಐತಾ ಇಲ್ಲ ನಿನಗೆ? ಆ ಹುಡ್ಗಂಗೆ ಕೆಲಸ ಮಾಡೋದಕ್ಕೆ ಇಲ್ಲಿ ಕೊಬ್ಬರಿ ಸುಲಿಯಕ್ ಬರ ಹೇಳ್ಬಿಟ್ಟು ನೀನು ನೀನ್ ತೋಟದ ಹತ್ರ ಏನ್ ಮಾಡಕ್ ಹೋಗಿದ್ದೆ ಅಂತ ನನ್ಗಾರು ಒಂದ್ ಮಾತು ಹೇಳ್ಬೇಕು ತಾನೆ ನೀನು? ಆ ಆಹಾ, ಯಾವ ಮಾತೆತ್ತಿರ ತೋಟದ ಹತ್ರ ಹೊರಟ್ ಬಿಡ್ತೀಯಪ್ಪ. ಇವತ್ತೊಂದ್ ದಿವಸ ಹೋಗಿಲ್ಲ ಅಂದ್ರೆ ಏನು ಆಗ್ತಿರಲ್ಲ ತಾನೆ? ಆ ಏನ್ ಅಂತ ಅರ್ಜೆಂಟ್ ಏನಿತ್ತು ನಿನಗ್ ತೋಟದ ಹತ್ರ ಹೋಗೋದು?
ಆಯ್ತು ಆಯ್ತು ಸುಮ್ಕಿರೇ, ಅದ್ಯಾಕೆ ಹಿಂಗ್ ಆಡ್ತೀಯೋ? ಥೋ, ಕೇಳ್ಬೇಕಾರೆ ಈ ಜಗಪ್ಪನ್ ಕೇಳೆ. ಬೇಗ ಬರ್ತೀಯಲ್ಲ ಪಾಪ ಅಂತ ಹೇಳಿದೆ. ಅದಕ್ಕೆ ಈ ಹುಡುಗ ಇದ್ದವನು ಇಲ್ ಕಣಜ ಒಂದ್ ಸ್ವಲ್ಪ ನನಗೂ ಸಾಕಾಗಂಗ ಆಗೈತೆ, ನಿನ್ನೆ ಎಲ್ಲ ಬೇ ಜಾಸ್ತಿ ಕೊಬ್ಬರಿ ಗಿಬ್ರಿ ಎಲ್ಲ ಸುಲಿಕ್ ಹೋಗಿದ್ದೆ, ಸುಸ್ತಾಗಂಗ ಆಗೈತೆ, ಒಂದ್ ಹತ್ತು ಗಂಟೆ ಮೇಲೆ ಬರ್ತೀನಿ ಕಣಜ ಅಂತ ಹೇಳ್ದ. ಹ್ಮ್ ಸರಿ ಕಣ್ಲ ಪಾಪ, ಆಯ್ತು ಹತ್ತು ಗಂಟೆ ಮೇಲೆ ಬಂತ ಬಾ ಅಂತ ಹೇಳಿ ನನ್ ತೀಟಿಗೆ ನಾನು ಇನ್ನೇನು ಹತ್ತು ಗಂಟೆ ಮೇಲಲ್ವಾ ಅವ್ನು ಬರೋದು, ಆಮೇಕಿಂದಾನೆ ಬಂದ್ಬಿಟ್ಟು ಇನ್ನೇನು ಅಟ್ಟದ ಮೇಲಿಂದ ಎಲ್ಲ ಕೊಬ್ಬರಿ ಎಲ್ಲ ತಕ್ಕೊಟ್ರೆ ಆಗುತ್ತೆ, ತೋಟದ ಹತ್ರನಾದ್ರೂ ಹೋಗ್ ಬರೋಣ ಅಂತ ನಾನು ಆ ಸುಮ್ಕೆ ತೋಟದ ಹತ್ರ ಹೋಗಿದ್ದೆ. ಈ ಹುಡುಗ ಬೇಗ ಬರ್ತಾನಂತ ನನ್ಗೆ ನಮ್ಮ ಗೊತ್ತು, ಕೇಳ್ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ ಅವನ್ಗೆ ಪಾಪ ನೀನ್ ಹೇಳ್ದೆ ತಾನೇ, ನೀನು ನೋಡು ನಿಮ್ಮ ಅಜ್ಜಿ ಬೈತಿರೋದ್ ನೋಡ್ಲಾ, ನೀನಾದ್ರೂ ಒಂದ್ ಸ್ವಲ್ಪ ಹೇಳಪ್ಪ ಲೇ.
ಆಗ್ಲಿ ಬಿಡ್ಗೌರಜ್ಜಿ ಅತ್ಲಾಗಿ, ನಾನೇ ಹೇಳಿದ್ದು ರಂಗಜ್ಜಿಗೆ ಆ ತಡವಾಗೆ ಬರ್ತೀನಂತ ಹೇಳಿದ್ದೆ, ಅದಕ್ಕೆ ಹಂಗಾಗಿ ತೋಟದ ಹತ್ರ ಹೋಗಿದ್ದೆ ಅಷ್ಟೇ, ಏನು ಆಗಲ್ ಕಣ್ ಬಿಡತ್ಲಾಗಿ, ಇನ್ನೇನು ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗೈತೆ ಅಷ್ಟೇ. ಆ, ಹೋಗ್ ನೀನ್ ಟೀ ಕಾಯಿಸ್ಕೊಂಬ ಹೋಗು.
ಅಲ್ಲ ಪಾಪ ಜಗಪ್ಪ, ಇನ್ನೇನ್ ಸಮಾಚಾರ? ಆ ನಿನಗೊಂಥರ ಇದ್ದಿ ಹಿಡಿಯಂಗ ಆಯ್ತು ಕಳ್ಳೆ ಪಾಪ, ಒಂದ್ ವಾರದಿಂದ ಕರ್ದಿದ್ದಕ್ಕೂನು ಇವತ್ ಬಂದೆ ನೋಡು. ಲೇ ಪಾಪ, ಇನ್ನಿಬ್ರಾಳ್ಗುನು ಆಳ್ಗಳಿಗೂ ಕರ್ಕೊಂಡ್ ಬರ್ತೀನಂತ ಹೇಳಿದ್ದಲ್ವಾ? ಆ ಯಾಕೆ ಯಾರಿಗೂ ಕರ್ಕೊಂಡೇ ಬಂದಿಲ್ಲ, ಒಬ್ನೇ ಬಂದಿದ್ಯಾ? ಲೇ ಆ ನಾಡ್ದಿಂದ ನಮ್ಮ ಆ ತಮ್ಮಂದು ಮಗಂದು ಬೇರೆ ಮದ್ವೆ ಆಯ್ತು ಕಂಡ್ಲ ಪಾಪ, ನಾವು ಆ ಕಡೆ ಗಮನ ಕೊಟ್ಬಿಡ್ತೀವಿ. ಒಂದ್ ಸ್ವಲ್ಪ ಬೇಗ ಬಂದ್ಬಿಟ್ಟು ಒಂದ್ ಸ್ವಲ್ಪ ನಾಳೆ ಅಷ್ಟ್ರಲ್ಲಿ ಇನ್ನು ಇಬ್ರ ಆಳ್ಗಳಿಗೆ ಕರೆದ್ಬಿಟ್ಟು ಬೇಗ ಅತ್ಲಾಗಿ ಕೊಬ್ಬರಿ ಕೆಲಸ ಎಲ್ಲ ಮುಗಿಸ್ಬಿಡಪ್ಪ, ಒಂದ್ ಸ್ವಲ್ಪ ಸುರಿದ್ಬಿಟ್ಟು. ಹಾ ಮತ್ತೆ ಹಿಂಸೆ ಮಾಡಿಸ್ಬೇಡ.
ಏ ಇಲ್ ಕಣ್ ತಾಳ್ ರಂಗಜ್ಜ, ಬರ್ತಾರೆ ಹೇಳಿದೀನಿ. ಇವತ್ತು ಬೇರೆದಕ್ಕೆಲ್ಲ ಒಪ್ಕೊಂಡಿದ್ದು, ಹಂಗಾಗಿ ಅವ್ರಿಬ್ರಾಳ್ಗುನು ಅಲ್ಲಿ ಕಳ್ಸಿ ನಾನು ಇವತ್ತು ನೀನ್ ಬೇರೆ ಇಲ್ಲಿ ಸಮಾಧಾನ ನೀರ್ತಿರಲ್ವ ನಿನ್ಗೆ, ಅದಕ್ಕತ್ಲಾಗಿ ನಿಮ್ದಕ್ ಬಂದೆ. ಅವರು ನಾಳೆಯಿಂದ ಬರ್ತಾರ ಕಾಣ್ತಾ, ನಾಳೆ ಮುಗ್ಸತ್ಲಾಗ ಹೋಗ್ಬಿಡ್ತೀವಿ, ನೀನ್ ಅದ್ಯಾಕೆ ಹಿಂಗ್ ತಲೆ ಕೆಡ್ಸ್ಕೊಂತೀಯ? ಇಬ್ರಿಗೂ ಹೇಳಿದೀನಿ, ಮೂರ್ ಜನಕ್ಕೂ ಹೇಳಿದೀನಿ, ಇಬ್ರು ಮಾತ್ರ ಗ್ಯಾರಂಟಿ ಬರ್ತಾರೆ, ಇನ್ನೊಬ್ಬ ಬಂದ್ರೆ ಮೂರ್ ಜನ ನಾನೊಬ್ಬ ನಾಲ್ಕ್ ಜನ ಆಗ್ಬಿಡ್ತೀವಿ, ಬೇಗ ಅತ್ಲಾಗ ಸುಲ್ದು ಹೋಗ್ಬಿಡ್ತೀವಿ ತಾ.
ಒಂದ್ ಸ್ವಲ್ಪ ಬೇಗ ಮಾಡ್ಕೊಡ್ರಪ್ಪ ಹಂಗಾರೆ.
ಹ್ಞೂ ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರೋ ಎಲ್ಲರಿಗೂ ಕೂಡ ನಮ್ಮ ಚಾನಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.